ಈ ದಿನದ ದೇವರ ವಾಕ್ಯ ವಿಮೋಚನೆ ಕಾಂಡ 14:13ನೇ ವಚನ. ನೀವು ಇವತ್ತು ನೋಡುವ ಐಗುಪ್ತ್ಯರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ಪ್ರಿಯ ದೇವಜನರೇ, ಯಾವುದೇ ಒಬ್ಬ ವ್ಯಕ್ತಿಯಿಂದ ನಿಮಗೆ ತುಂಬ ತೊಂದರೆಯಾಗುತ್ತಿದೆಯೇ? ಅವರು ನಿಮ್ಮನ್ನು ತುಂಬ ನೋಯಿಸುತ್ತಿದ್ದಾರೆಯೇ? ಇವರಿಂದ ಹೇಗಪ್ಪ ನಾನು ರಕ್ಷಣೆ ಹೊಂದಬೇಕು ಎಂಬುದಾಗಿ ನೀನು ಯೋಚಿಸುತ್ತಾ ಇದ್ದೀಯಾ? ನಿನ್ನನ್ನು ನೋಡಿ ದೇವರು ಈ ದಿನ ಏನು ಹೇಳುತ್ತಿದ್ದಾರೆ ಗೊತ್ತಾ? ಈ ದಿನ ನೀನು ನಾನು ಮಾಡುವಂಥ ರಕ್ಷಣೆಯನ್ನು ನೋಡು. ಹೌದು, ದೇವರು ನಿನ್ನನ್ನು ರಕ್ಷಿಸಲು ಆತನು ಸದಾ ಸಿದ್ಧನಾಗಿದ್ದಾನೆ, ನಿನ್ನ ಬಳಿಯಲ್ಲೇ ಇದ್ದಾನೆ. ಅಂದು ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ದಾಸತ್ವದೊಳಗೆ ಅನೇಕ ಹಿಂಸೆಗಳನ್ನು ಹೊಂದುವಂಥ ಪರಿಸ್ಥಿತಿಯಲ್ಲಿ ಅವುಗಳು ಅವರನ್ನು ಬಾಧಿಸುತ್ತಿರುವಾಗ ದೇವರಲ್ಲಿ ಅವರು ಕೂಗಿಕೊಂಡು ಪ್ರಾರ್ಥಿಸಿದರು. ದೇವರ ಅವರ ಮೊರೆಯನ್ನು ಕೇಳಿ ಮೋಶೆಯನ್ನು ಅಲ್ಲಿಗೆ ಕಳುಹಿಸಿ, ಮೋಶೆಯು ಫರೋಹನ ಸನ್ನಿಧಾನದಲ್ಲಿ ಅನೇಕ ಅದ್ಭುತಗಳನ್ನು ಮಾಡೋ ಹಾಗೆ ದೇವರು ಅಲ್ಲಿ ಮೋಶೆಯನ್ನು ನಡೆಸಿದನು ಮತ್ತು ಇಸ್ರಾಯೇಲರನ್ನು ಆ ಫರೋಹನನ ಬಂಧನದಿಂದ, ಐಗುಪ್ತದ ದಾಸತ್ವದಿಂದ ಬಿಡುಗಡೆಗೊಳಿಸುವಂತೆ ಮೋಶೆಯನ್ನು ಉಪಯೋಗಿಸಿಕೊಂಡನು. ಅದೇ ರೀತಿಯಲ್ಲಿ ಈ ದಿನದಲ್ಲಿ ನೀನು ಅನೇಕ ಶೋಧನೆಗಳಿಂದ, ವೇದನೆಗಳಿಂದ, ಅನೇಕ ಕಷ್ಟಗಳಿಂದ, ಯಾವುದೇ ಪರಿಸ್ಥಿತಿಯಲ್ಲಿ ಅನೇಕ ವ್ಯಕ್ತಿಗಳಿಂದ ನೀನು ಹಿಂಸೆಯನ್ನು, ನೋವನ್ನು, ನಿನ್ನ ಕೆಲಸಗಳಲ್ಲಿ ಅನೇಕ ಭಾರಗಳು, ನೊಗಗಳು ನಿನಗೆ ಬಾಧಿಸುತ್ತಿವೆಯಾ? ಈ ಸಮಯದಲ್ಲಿ ನೀನು ದೇವರಲ್ಲಿ ಪ್ರಾರ್ಥಿಸು, ದೇವರಲ್ಲಿ ನೀನು ಕೂಗಿಕೊಂಡು ಪ್ರಾರ್ಥಿಸು. ಅಪ್ಪ ದೇವರೇ, ನನಗೆ ಈ ದಿನದಲ್ಲಿ ಈ ಶೋಧನೆಯಿಂದ ನನಗೆ ಬಿಡುಗಡೆಗೊಳಿಸಪ್ಪ, ಇದನ್ನು ಸಹಿಸಲು ನನ್ನಿಂದ ಆಗುತ್ತಿಲ್ಲ ಏಸಪ್ಪ ಎಂಬುದಾಗಿ ನೀನು ಹೇಳಿಕೊಳ್ಳುವಾಗ ದೇವರು ನಿನಗಾಗಿ ಒಬ್ಬ ವಿಶೇಷ ವ್ಯಕ್ತಿಯನ್ನು ಕಳಿಸುತ್ತಾನೆ. ಆತನು ನಿನ್ನನ್ನು ಸಕಲ ಶೋಧನೆಗಳಿಂದಲೂ, ವೇದನೆಗಳಿಂದಲೂ, ನೋವಿನಿಂದಲೂ, ಬಾಧೆಯಿಂದಲೂ ಬಿಡಿಸಲು ಶಕ್ತನಾಗಿದ್ದಾನೆ. ನೀನು ನಂಬುವುದಾದರೆ ಯಾವ ರೀತಿ ಇಸ್ರಾಯೇಲರನ್ನು ಮೋಶೆ ಬಿಡಿಸಿಕೊಂಡು ಕಾನಾನ್ ದೇಶಕ್ಕೆ ನಡೆಸಿದನು, ಅದೇ ರೀತಿಯಲ್ಲಿ ಈ ದಿನದಲ್ಲಿ ದೇವರು ನಿನಗೆ ಒಬ್ಬ ವಿಶೇಷ ವ್ಯಕ್ತಿಯನ್ನು ಕಳುಹಿಸಿ ನಿನ್ನ ಪ್ರತಿಯೊಂದೊಂದು ಸಮಸ್ಯೆಗಳನ್ನು ನೀಗಿಸ ಶಕ್ತನಾಗಿದ್ದಾನೆ. ನೀನು ನಂಬುವುದಾದರೆ ಈ ದಿನದಲ್ಲಿ ನನ್ನೊಟ್ಟಿಗೆ ನೀವು ಪ್ರಾರ್ಥನೆ ಮಾಡಿರಿ. ಪರಿಶುದ್ಧನು, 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 ಮಹೋನ್ನತನಾದ ದೇವರೇ, ಅಪ್ಪ ಸ್ವಾಮಿ, ಬೆಳಗಿನ ಜಾವದಲ್ಲಿ ದೇವ, ಅಪ್ಪ, ನನ್ನ ಜೀವಿತದಲ್ಲಿ ಯಾಕೆ ಇಷ್ಟು ನೋವುಗಳು, ಯಾಕೆ ಈ ಬಾಧೆಗಳು, ಇದರಿಂದ ನನ್ನನ್ನು ರಕ್ಷಿಸಲು ಯಾರಿದ್ದಾರೆ ಎಂಬುದಾಗಿ ನಿನ್ನ ಸನ್ನಿಧಾನದಲ್ಲಿ ಅಳುತ್ತಾ ಪ್ರಾರ್ಥಿಸುತ್ತಿದ್ದಾರೋ ಅಂತ ನಿನ್ನ ಮಕ್ಕಳನ್ನು ನೋಡ್ರಿ ಸ್ವಾಮಿ. ಅವರ ಈ ಬಾಧೆಯಿಂದ ಸ್ವಾಮಿ ಕರ್ತರೆ, ನೀವು ತಾನೇ ಬಿಡುಗಡೆ ಕೊಡಪ್ಪ.
ನೀವಪ್ಪ ಸ್ವಾಮಿ ಅವರ ನೋವನ್ನು, ಅವರಿಗೆ ಬಂದಿರುವಂಥ ಈ ಸಂಕಷ್ಟಗಳನ್ನು ತೆಗೆದುಹಾಕ್ರಿ. ಇವತ್ತು ನೋಡುವ ಐಗುಪ್ತ್ಯರನ್ನು ಇನ್ನು ಎಂದಿಗೂ ನೋಡುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿರುವಂಥ ದೇವರೇ, ಇವತ್ತು ಬಂದಿರುವಂಥ ನಿನ್ನ ಕಷ್ಟಗಳು ಇನ್ನು ಎಂದಿಗೂ ನೀನು ನೋಡುವುದಿಲ್ಲ. ಈ ದಿನದಲ್ಲಿ ನಿನಗೆ ಬಂದಿರುವಂಥ ವೇದನೆಗಳು ಇನ್ನು ಎಂದಿಗೂ ನೀನು ನೋಡುವುದಿಲ್ಲ ಎಂಬುದಾಗಿ ನೀನವರನ್ನು ಬಲಪಡಿಸು ಸ್ವಾಮಿ. ಅಪ್ಪ, ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರ. ನಜರೇತಿನ ಯೇಸುವೆ, ನಿನ್ನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿದ್ದೇನೆ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.